ಈ ಫೋಟೋ ನೋಡ್ತಿದ್ದೀರಲ್ಲ, ಗೋಡೆ ಮೇಲೆ ಟೇಪನ್ನು ಹಾಕಿ ಬಾಳೆಹಣ್ಣನ್ನ ಅಂಟಿಸಲಾಗಿದೆ. ಇದನ್ನ ಸಾಮಾನ್ಯ ಬಾಳೆಹಣ್ಣು ಅನ್ಕೋಬೇಡಿ, ಕೋಟ್ಯಾಂತರ ರೂಪಾಯಿಗೆ ಹರಾಜಾಗಿರುವಂತಹ ಬಾಳೆಹಣ್ಣು. ಇತ್ತೀಚೆಗೆ ನ್ಯೂಯಾರ್ಕ್ನಲ್ಲಿ ಈ ಬಾಳೆಹಣ್ಣಿನ ಹರಾಜು ಪ್ರಕ್ರಿಯೆ ನಡೆದಿತ್ತು. ಬರೋಬ್ಬರಿ 6.2 ಮಿಲಿಯನ್ ಡಾಲರ್ಗೆ ಹರಾಜಿನಲ್ಲಿ ಈ ಬಾಳೆಹಣ್ಣು ಖರೀದಿಯಾಗಿತ್ತು. ಅಂದರೆ ಭಾರತದ ಕರೆನ್ಸಿ ಪ್ರಕಾರ 52,45,89,440 ರೂಪಾಯಿಗೆ ಕ್ರಿಪ್ಟೋ ಕರೆನ್ಸಿಯ ಉದ್ಯಮಿ ಜಸ್ಟಿನ್ ಸನ್ ಅವರು ಹರಾಜಿನಲ್ಲಿ ಈ ಬಾಳೆಹಣ್ಣನ್ನು ಖರೀದಿ ಮಾಡಿದ್ರು. ಬಾಳೆಹಣ್ಣಿಗೆ ಇಷ್ಟೊಂದು ದುಡ್ಡು ಕೊಡಬೇಕಾ ಅನ್ನೋದು ನಿಮ್ಮ ನಮ್ಮ ಪ್ರಶ್ನೆ. ಯಾಕಂದರೆ ಸಹಜವಾಗಿ ನಾವು ನೀವು ಬಾಳೆಹಣ್ಣನ್ನು ಒಂದು 5ರಿಂದ 10 ರೂಪಾಯಿ, ಒಳ್ಳೆ ಕ್ವಾಲಿಟಿ ಆದರೆ ಒಂದು 20 ರೂಪಾಯಿ ಕೊಟ್ಟು ಖರೀದಿ ಮಾಡ್ತೀವಿ ಒಂದು ಬಾಳೆಹಣ್ಣನ್ನು. ಆದರೆ ಇಲ್ಲಿ 52 ಕೋಟಿಯನ್ನು ಕೊಟ್ಟು ಖರೀದಿ ಮಾಡುವಂತಹ ಅವಶ್ಯಕತೆ ಏನಿತ್ತು ಅನ್ನೋ ಪ್ರಶ್ನೆ ನಿಮ್ಮನ್ನು ಕಾಡಬಹುದು. ಅದಕ್ಕೆ ಕಾರಣ ಕೂಡ ಇದೆ. ಅದನ್ನು ತಿಳಿದುಕೊಳ್ಳೋಕ್ಕೂ ಮುನ್ನ ಈ ಬಾಳೆಹಣ್ಣನ್ನು ಒಂದು ಕ್ಷಣದಲ್ಲೇ ಇದೀಗ ಜಸ್ಟಿನ್ ಸನ್ ಅವರು ತಿಂದಿದ್ದಾರೆ. 52 ಕೋಟಿ ರೂಪಾಯಿ ಕೊಟ್ಟು ಖರೀದಿ ಮಾಡಿದಂತಹ ಬಾಳೆಹಣ್ಣು ಕಣ್ಮುಚ್ಚಿ ಕಣ್ಬಿಡುವುದರ ಒಳಗಡೆ ಗುಳುಂ ಸ್ವಾಹ ಆಗಿದೆ. ಬಾಳೆಹಣ್ಣನ್ನ ತಿಂದ ನಂತರ ಇದನ್ನ ಐಕಾನಿಕ್ ಅಂತ ಜಸ್ಟಿನ್ ಸನ್ ಅವರು ಕರೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಬಾಳೆಹಣ್ಣು ಸಾಕಷ್ಟು ಚರ್ಚೆಗೆ ಕಾರಣ ಆಗಬಹುದು, ಇತಿಹಾಸದ ಭಾಗವಾಗಬಹುದು ಅಂತಾನೂ ಜಸ್ಟಿನ್ ಸನ್ ಅವರು ಹೇಳ್ಕೊಂಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಈ ಬಾಳೆಹಣ್ಣು ಇತರ ಬಾಳೆಹಣ್ಣುಗಳಿಗಿಂತ ಉತ್ತಮವಾಗಿದೆ ಎಂದಿದ್ದಾರೆ. ಇದು ನಿಜವಾಗಿಯೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನ ಜಸ್ಟಿನ್ ಸನ್ ವ್ಯಕ್ತಪಡಿಸಿದ್ದಾರೆ. ಹಾಗಿದ್ರೆ ಟೇಪ್ ಹಾಕಿದ ಈ ಬಾಳೆಹಣ್ಣಿನ ವಿಶೇಷತೆ ಏನು ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಕೆಲವು ಸಂದರ್ಭಗಳಲ್ಲಿ ಕಲಾವಿದರ ಹೆಸರುಗಳು ಮತ್ತು ಅವರ ಕಲಾಕೃತಿಗಳು ಎಷ್ಟರ ಮಟ್ಟಿಗೆ ಮ್ಯಾಜಿಕ್ಕನ್ನು ಮಾಡುತ್ತವೆ ಅನ್ನೋದಕ್ಕೆ ಇದು ಬೆಸ್ಟ್ ಉದಾಹರಣೆ. ಸಾಕಷ್ಟು ಮಂದಿ ಕಲಾಕಾರರ ಕಲಾಕೃತಿಗಳು ಕೋಟ್ಯಾಂತರ ರೂಪಾಯಿಗೆ ಹರಾಜಾಗಿರುವುದನ್ನು ನಾವು ನೋಡಿದ್ದೀವಿ. ದುಡ್ಡಿಗಿಂತ ಹೆಚ್ಚಾಗಿ ಆ ಕಲಾವಿದರಿಗೆ, ಕಲಾಕೃತಿಗಳಿಗೆ ಕೆಲವು ಸಂದರ್ಭಗಳಲ್ಲಿ ಬೆಲೆ ಸಿಗುತ್ತೆ ಅನ್ನೋದಕ್ಕೆ ಇದು ಬೆಸ್ಟ್ ನಿದರ್ಶನ. ಹಾಗೆಯೇ ಈ ಕಲಾಕೃತಿಯೂ ಕೂಡ ಹೌದು. ಇದು ಇಟಲಿಯ ಖ್ಯಾತ ಕಲಾವಿದ ಮೌರಿಜಿಯೋ ಕ್ಯಾಟೆಲಿನ್ ಅವರ ಕಲಾಕೃತಿ.
ಇದಕ್ಕೆ ಕಾಮಿಡಿಯನ್ ಅಂತ ಹೆಸರಿಸಲಾಗಿದೆ.
ಇಲ್ಲಿಯವರೆಗೆ ಇವರ ಹಲವು ವಿಚಿತ್ರ ಎನಿಸುವ ಕಲಾಕೃತಿಗಳು ಭಾರಿ ಮೊತ್ತಕ್ಕೆ ಹರಾಜಾಗಿವೆ. ಇದೀಗ ಜಸ್ಟಿನ್ ಸನ್ ಅವರು ಖರೀದಿ ಮಾಡಿದಂತಹ ಈ ಗೋಡೆ ಮೇಲಿನ ಬಾಳೆಹಣ್ಣು ಕೂಡ ಅದೇ ರೀತಿಯ ಹಿಸ್ಟ್ರಿಯನ್ನು ಕ್ರಿಯೇಟ್ ಮಾಡಿದೆ.